ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅಂದ್ರೇನೆ ಹಾಗೆ, ಅಲ್ಲಿ ಪ್ರೀತಿ ಇರುತ್ತೆ, ಪ್ರೇಮ ಇರುತ್ತೆ, ಕೋಪ ಇರುತ್ತೆ, ದ್ವೇಷನೂ ಇರುತ್ತೆ. ಇದರ ಜೊತೆಗೆ ಒಂದೊಳ್ಳೆ ಸ್ನೇಹ ಬಂಧವೂ ಇರುತ್ತೆ. ಇದೆಲ್ಲದರ ಸಮ್ಮಿಲನವೇ ಬಿಗ್ ಬಾಸ್. ಕಿಚ್ಚ ಸುದೀಪ್ ಆಗಲಿ, ಹೊರಗಡೆ ನೋಡೋರೇ ಆಗಲಿ, ಎಷ್ಟೇ ಹೇಳಿದ್ರೂ ಈ ಸಂಬಂಧ ಬೆಳೆಸ್ಕೊಳ್ಳೋದನ್ನ ಯಾರೂ ನಿಲ್ಲಿಸಲ್ಲ. ತಮ್ಮ ಗರಿವಿಲ್ಲದಂತೆ ಒಂದಿಷ್ಟು ಜನರ ಜೊತೆ ಬೆರೆತು ಹೋಗ್ತಾರೆ. ಸ್ನೇಹದ ಹೆಸರಲ್ಲೋ ಪ್ರೀತಿ ಹೆಸರಲ್ಲೋ ತುಂಬಾನೇ ಅಟ್ಯಾಚ್ ಆಗಿರ್ತಾರೆ. ಪ್ರತಿ ಬಿಗ್ ಬಾಸ್ ಶುರುವಾದಾಗಲೂ ಇಂತಹದೊಂದು ಪ್ರೇಮ ಕಥೆ ಇದ್ದೇ ಇರುತ್ತೆ. ಆದರೆ ಈ ಬಾರಿ ಎರಡು ಮೂರು ಪ್ರೇಮ ಕಥೆಗಳಿದ್ವು. ಅದರಲ್ಲಿ shishir ಮತ್ತು ishwarya ಕೂಡ ಒಬ್ರು. ಇಬ್ರು ಕೂಡ ತುಂಬಾ ಅನ್ಯೋನ್ಯವಾಗಿದ್ರು, ಯಾವಾಗ್ಲೂ ಜೊತೆ ಜೊತೆಯಾಗೇ ಇರ್ತಾ ಇದ್ರು. ಇದನ್ನ ಪ್ರೀತಿ ಅನ್ನೋದ ಸ್ನೇಹ ಅನ್ನೋದ ಒಂದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಅವರಿಬ್ಬರ ಮಧ್ಯೆ ಸ್ನೇಹಕ್ಕೂ ಮೀರಿದ ಬಾಂಧವ್ಯ ಇತ್ತು. ಇದನ್ನ ಸ್ವತಃ shishir ಹಾಗೂ ishwarya ಒಪ್ಕೊಂಡಿದ್ರು. ಹೀಗಾಗಿಯೇ ಬಿಗ್ ಬಾಸ್ನಿಂದ ಹೊರ ಬಂದ ಮೇಲೂ ಇವರಿಬ್ಬರ ಬಗ್ಗೆ ಇನ್ನೂ ಚರ್ಚೆ ಆಗ್ತಿರೋದು. ಎಲ್ಲೇ ಇಂಟರ್ವ್ಯೂ ಕೊಡೋದಿಕ್ಕೆ ಹೋದ್ರೂ ಅಲ್ಲೊಂದು ಪ್ರಶ್ನೆ ಇದ್ದೇ ಇರುತ್ತೆ, ನಿಮ್ಮ ಲವ್ ಸ್ಟೋರಿ ಕತೆ ಏನು ಅಂತ. ಅದಕ್ಕೀಗ ಸ್ವತಃ ishwarya ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. shishir ಜೊತೆಗಿನ ಸಂಬಂಧದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ ಮುಗಿದು ಒಂದು ತಿಂಗಳಾಗ್ತಾ ಬಂತು. ಆದರೂ ಕೂಡ ಬಿಗ್ ಬಾಸ್ನ ಹವಾ ಕಮ್ಮಿಯಾಗಿಲ್ಲ. ಬಿಗ್ ಬಾಸ್ಗೆ ಹೋಗಿ ಬಂದಿದ್ದ ಸ್ಪರ್ಧಿಗಳ ಸೆಲೆಬ್ರಿಟಿ ಜೋಶ್ ನಿಂತಿಲ್ಲ. ಇದಕ್ಕೆ ಕಾರಣ ಈ ಬಾರಿ ಬಿಗ್ ಬಾಸ್ ಮಾಡಿದ್ದ ಸದ್ದು ಅಂತಹದ್ದು. ಈ ಬಾರಿಯ ಬಿಗ್ ಬಾಸ್ ಎಷ್ಟು ಹೈಲೈಟ್ ಆಯಿತು, ಬಿಗ್ ಬಾಸ್ ಸ್ಪರ್ಧಿಗಳ ಲವ್ ಸ್ಟೋರಿ ಕೂಡ ಅಷ್ಟೇ ಹೈಲೈಟ್ ಆಗಿತ್ತು. shishir ishwarya ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು. ಬರೀ ಕ್ಲೋಸ್ ಅಂದ್ರೆ ಕಮ್ಮಿ ಆಗುತ್ತೆ, ಇಬ್ರು ಕೂಡ ಬಿಟ್ಟಿರಲ್ವೇನೋ ಅನ್ನೋ ರೇಂಜ್ಗೆ ಹತ್ತಿರ ಆಗಿದ್ರು. ಇಬ್ರು ಕೂಡ ಜೀವನದಲ್ಲಿ ನೋವು ಅನುಭವಿಸಿದವರೇ. shishir ಮದುವೆ ಅನ್ನೋ ಬಂಧಕ್ಕೆ ಸಿಲುಕಿ ನೋವುಂಡ ವ್ಯಕ್ತಿ, ishwarya ಪ್ರೀತಿ ಅನ್ನೋ ಹೆಸರಲ್ಲಿ ಮೋಸ ಹೋದ ಹೆಣ್ಣುಮಗಳು. ಹೀಗಾಗಿ ಇಬ್ಬರಿಗೂ ಪ್ರೀತಿಯ ಸಾಂತ್ವನದ ಮಾತುಗಳು ಬೇಕಿದ್ವು. ಹೀಗಾಗಿಯೋ ಏನೋ ಇಬ್ರು ಕೂಡ ತುಂಬಾ ಹತ್ತಿರ ಆಗಿದ್ರು. ಆತ್ಮೀಯರೇ, shishir ಈಗಾಗಲೇ ಒಂದು ಮದುವೆಯಾಗಿ ಹೆಂಡತಿಯಿಂದ ದೂರ ಆಗಿದ್ದು ಬಹುತೇಕರಿಗೆ ಗೊತ್ತೇ ಇರುತ್ತೆ. ನಟಿ ಕೋಳಿ ರಮ್ಯಾ ಮತ್ತು shishir ಪ್ರೀತಿಸಿ ಮದುವೆಯಾಗಿದ್ರು. ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಒಂದಿಷ್ಟು ಕಾಲ ಸುಖವಾಗಿದ್ದವರು ದೂರ ದೂರ ಆದ್ರು. ಗಂಡ ಹೆಂಡತಿ ಅನ್ನೋ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ರು. ಶಿಶಿರನ್ನ ಬಿಟ್ಟು ಹೋಗಿದ್ದ ಕೋಳಿ ರಮ್ಯಾ ಡಾನ್ಸ್ ಕೊರಿಯೋಗ್ರಫರ್ ಜೊತೆ ಪ್ರೀತಿಯಲ್ಲಿದ್ರು. ಒಂದಿಷ್ಟು ಕಾಲ ಅವರ ಜೊತೆ ಅನ್ಯೋನ್ಯವಾಗಿದ್ರು. ಆದ್ರೆ ಈಗ ಅವರಿಬ್ರು ಕೂಡ ಬೇರೆ ಬೇರೆಯಾಗಿದ್ದಾರೆ ಅನ್ನೋ ಮಾತಿದೆ. ಆದ್ರೆ shishir ಮಾತ್ರ ಒಮ್ಮೆ ಜೀವನದಲ್ಲಿ ಹೊಡೆತ ತಿಂದ ಮೇಲೆ ಮತ್ತೆಂದು ಈ ಪ್ರೀತಿ ಕಡೆ ವಾಲೇ ಇಲ್ಲ. ಮದುವೆ ಅನ್ನೋ ಬಂಧಕ್ಕೆ ಬೀಳೋದಕ್ಕೆ ಮತ್ತೆ ಮನಸ್ಸು ಮಾಡಲೇ ಇಲ್ಲ.
ishwarya ಜೊತೆ ಇಷ್ಟೊಂದು ಕ್ಲೋಸ್ ಆಗಿದ್ದನ್ನ ನೋಡಿ shishir ಅವರಿಗೆ ishwarya ಜೋಡಿ ಆದ್ರೆ ನಿಜಕ್ಕೂ ಸುಖ ಸಂಸಾರ ಶುರುವಾಗಿರುತ್ತೆ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ದಿದೆ ಆತ್ಮೀಯರೇ. ಇನ್ನು ishwarya ಕೂಡ ಪ್ರೀತಿ ಅನ್ನೋ ವಿಷಯದಲ್ಲಿ ಮೋಸ ಹೋದವರೇ. ಸುಮಾರು ಮೂರ್ನಾಲ್ಕು ವರ್ಷಗಳ ಕಾಲ ಪ್ರಾಣಕ್ಕೆ ಪ್ರಾಣ ಅಂತ ಪ್ರೀತಿಸ್ತಾ ಇದ್ದ ಹುಡುಗನೇ ಕೈಕೊಟ್ಟು ಹೋದ. ಅದ್ಯಾವ ಕಾರಣಕ್ಕೆ ದೂರ ಆದ ಅನ್ನೋದು ಇವತ್ತಿಗೂ ಐಶ್ವರ್ಯಾಗೆ ಗೊತ್ತಿಲ್ಲ. ಆದ್ರೆ ನನಗ್ ನೀನು ಸೆಟ್ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣ ಕೊಟ್ಟು ಲವ್ ಬ್ರೇಕಪ್ ಮಾಡ್ಕೊಂಡಿದ್ನಂತೆ. ಈ ನೋವಿನಿಂದ ಹೊರಬರೋದಕ್ಕೆ ishwarya ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಈಗ ತಾನೇ ಹಳೆ ನೋವನ್ನ ಮರೆತು ಹೊಸ ಬದುಕಿಗೆ ಕಾಲಿಟ್ಟಿದ್ದಾರೆ. ಇಂಥ ಹೊತ್ತಲ್ಲೇ shishir ಆತ್ಮೀಯರಾಗಿದ್ದು ಒಂದೊಳ್ಳೆ ಬಾಂಧವ್ಯ ಬೆಳೆದಿದ್ದು. ಆದ್ರೆ shishir ಹಾಗೂ ishwarya ಹೇಳ್ಕೊಂಡಿರೋ ಪ್ರಕಾರ ಇಬ್ಬರ ಮಧ್ಯೆ ಯಾವುದೇ ಪ್ರೀತಿ ಇಲ್ವಂತೆ. ಪ್ರೀತಿ ಕ್ರಶ್ ಅನ್ನೋದೆಲ್ಲ ನಮ್ಮ ನಡುವೆ ಇಲ್ಲ, ನಮ್ಮಿಬ್ಬರದ್ದು ಪರಿಶುದ್ಧವಾದ ಸ್ನೇಹ ಅಷ್ಟೆ. ನಾವಿಬ್ರು ಬಿಗ್ ಬಾಸ್ಗಿಂತಲೂ ಮೊದಲೇ ಪರಿಚಿತರು. ಆದ್ರೆ ನಮ್ಮಿಬ್ಬರ ನಡುವೆ ಒಳ್ಳೆ ಬಾಂಧವ್ಯ ಶುರುವಾಗಿದ್ದೇ ಬಿಗ್ ಬಾಸ್ಗೆ ಬಂದ ಮೇಲೆ ಅಂತ shishir ಹೇಳ್ಕೊಂಡಿದ್ದಾರೆ. ishwarya ಕೂಡ ಇದೇ ರೀತಿ ಹೇಳಿದ್ದಾರೆ. ನನ್ನ ಮತ್ತು shishir ನಡುವೆ ಇರೋದು ಬರೀ ಸ್ನೇಹ ಅಲ್ಲ, ಅದಕ್ಕಿಂತ ಮಿಗಿಲಾದ ಮಚ್ಚ ಮಚ್ಚಿ ಸಂಬಂಧ. ಹಾಗಂತ ಇದು ಪ್ರೀತಿ ಮದುವೆ ಬಗ್ಗೆ ಅಲ್ಲ, ನಮ್ಮಿಬ್ಬರಿಗೂ ಆ ಭಾವನೆ ಇಲ್ಲ. ನಾವಿಬ್ರು ಎರಡು ಸಾವಿರದ ಹದಿನಾರರಲ್ಲಿ ಒಟ್ಟಿಗೆ ಸಿನಿಮಾ ಮಾಡಿದ್ವಿ, ಅಲ್ಲಿಂದ ಪರಿಚಯ ಅಷ್ಟೆ. ಆದರೆ ಸಿನಿಮಾ ಆದಮೇಲೆ ನಮ್ಮಿಬ್ಬರ ಮಧ್ಯೆ ಫೋನ್ ಸಂಪರ್ಕ ಇರಲಿಲ್ಲ. ಬಿಗ್ ಬಾಸ್ನಲ್ಲಿಯೇ ಅಷ್ಟು ಸ್ನೇಹ ಬೆಳೆದಿದ್ದು, ಅದನ್ನ ಬಿಟ್ಟು ಏನೂ ಇಲ್ಲ. ಅವರು ತುಂಬ ಒಳ್ಳೆ ವ್ಯಕ್ತಿ ಅಷ್ಟೆ. ನನಗೆ ಈಗಾಗಲೇ ಒಂದು ಬ್ರೇಕಪ್ ಆಗಿ ಈಗ ತಾನೇ ಅದರಿಂದ ಹೊರ ಬರ್ತಿದ್ದೀನಿ. ಸದ್ಯ ಮದುವೆ ಬಗ್ಗೆ ಯೋಚನೆ ಮಾಡಲ್ಲ, ಸಿಂಗಲ್ ಆಗಿರೋದೇ ನನಗಿಷ್ಟ ಅಂದಿದ್ದಾರೆ. ಹೀಗಾಗಿ ಪ್ರೀತಿ ಪ್ರೇಮದ ಬಗ್ಗೆ ಇಬ್ಬರೂ ಕೂಡ ಏನೂ ಮಾತನಾಡಿಲ್ಲ. ನೋಡೋಣ, ಕಾಲ ಅನ್ನೋದು ಹೀಗೆ ಇರಲ್ಲ. ishwarya shishir ಜೋಡಿ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.